ಮಮ್ಮಿ ಕಾಣಲಿಗ ಇಲ್ಲ, ಈಗ ಮಮ್ಮಿ ಕಾಣಲಿಗ. ನನ್ನ ಫೋನನ್ನು ಮತ್ತೆ ಒಯ್ದ್ಬಿಟ್ಟ. ಈಗ ಮಮ್ಮಿ ಫೋನಲ್ಲಿ ಒಂದು ಫೋನ್ ಹಚ್ಚಿಬಿಡ್ತೀನಿ ರಾಹುಲ್. ಅಂಕಿತಾ ಅವ್ರ ತಾಯಿ ಇಲ್ಲ ಅನ್ನೋ ಕಾರಣಕ್ಕೆ ಆಕಿ ಆಕಿನ ಫೋನ್ ಬೇರೆ ಅವರ ಸೋದರತ್ತಿ ಒಯ್ದಿರ್ತಾಳೆ. ಈಕೆ ಅವಳು ಬ ತನ್ನ ಬಾಯ್ ಫ್ರೆಂಡಿಗೆ ಫೋನ್ ಹಚ್ತಾಳ ಬಾ ಅಂತಂದು. ಈಗ ಮನ್ಯಾಗ ಫೋನ್ ಇರೋದು ಅವ್ರ ತಾಯಿದೊಬ್ಬಕ್ಕೆಂದೆ. ಹಾಗಾಗಿ ಅಂಕಿತಾ ಅವ್ರ ತಾಯಿ ಎಲ್ಲಿ ಕಾಣಿಸ್ಲಿಲ್ಲ. ಹಾಗಾಗಿ ಆಕಿ ರೂಮ್ದಾಗೆ ಕೂಡ ಹಾಕಿರ್ತಾರೆ. ಆದರೂ ಅರ್ಥ ಮರ್ತು ಏನೋ ಒಂದು ಊಟಕ್ಕೆ ಬಂದಿರ್ತಾ ಅಂತಂದು ಹಂಗೆ ಬಂದಿರ್ತಾರೆ. ಅದೇ ಅವ್ರ ತಾಯಿ ಇಲ್ಲದೆ ಇರೋ ಸಿಚುವೇಶನ್ ನೋಡ್ಕೊಂಡೆ, ಸಮಯ ನೋಡ್ಕೊಂಡೆ ಆಕಿ ಅವ್ರ ತಾಯಿ ಫೋನ್ ತೊಗೊಂಡು ಪಟ್ಟನೆ ಒಂದು ರಾಹುಲ್ಗೆ ಫೋನ್ ಹಚ್ಚಿದ್ರಾಯ್ತು ಅಂತ ಹೊರಗೆ ಯಾರೂ ಇಲ್ ಇಲ್ಲದೆ ಇರೋದನ್ನು ನೋಡಿ ಹಿತ್ತಲ್ದಾಗ ಹಿತ್ತಲ್ದಾಗ ಬಂದು ಫೋನ್ ಹಚ್ತಿರ್ತಾ. ಹಲೋ ಹಲೋ ರಾಹುಲ್. ಅಂಕಿತಾ ತನ್ನ ಬಾಯ್ ಫ್ರೆಂಡಿಗೆ ಫೋನ್ ಹಚ್ಚಿ ಇನ್ನೇನು ಮಾತಾಡ್ಬೇಕು ಅನ್ನೋದ್ರೊಳಗಡೆ ಅಂಕಿತಾ ಅವ್ರ ತಾಯಿ ಯಶೋಧ ಬಂದ್ಬಿಡ್ತಾಳೆ ಅಲ್ಲಿಗೆ. ಈಕೇನು ಮಾಡಕತ್ತಾಳ ಹಿಂದಿಲ್ಲೇ? ಯವ್ವ ನನ್ನ ಫೋನ್, ಈಕಿ ಫೋನ್ ಕೇಸ್ ಕಸ್ಕೊಂಡಿಟ್ರು ಇಟ್ಟು ಮತ್ತೆ ನಂದು ತಗೊಂಡು ಮಾಡಕತ್ತಾಳ ಈಕಿ. ಅಂಕಿತಾ, ಏನು ಏನು ನಡ್ಸಕತ್ತಿ ನೀನು? ಹಾಂ, ಒಂದು ಐದು ನಿಮಿಷ ಹೊರಗೆ ಹೋಗಕ್ಕೆ ಮೇಳಿಲ್ಲ, ನಂದು ಫೋನ್ ತೊಗೊಂಡು ಬಂದ್ಯಾ ಇಲ್ಲ ಹುಡುಗಗೆ ಹಚ್ಚಕ? ನಾ ಏನು ಫೋನ್ ಹಚ್ಚಕ್ಕೆ ಬಂದಿಲ್ಲ, ನಾ ಸುಮ್ಮ ಹಂಗೆ ಹಿತ್ತಲ್ದಾಗ ಬಂದಿದ್ದೆ. ಫೋನ್ ಹಚ್ಚಾಕ ಬಂದಿಲ್ಲ ಅಂದಕ್ಕಿ ಇಟ್ಟೆ ಕಾಬ್ರೆ ನಾನು ನೋಡಿ. ಹಾಂ, ಫೋನ್ ಯಾಕೆ ಹಿಂದೆ ಮುಚ್ಚಿಟ್ಕೊಂಡಿ? ಕೊಡೆ ಇಲ್ಲಿ ಫೋನ್. ಫೋನ್ ಎಲ್ಲೈತಿ? ನನ್ನ ಕಡೆ ಇಲ್ಲ, ಅಲ್ಲೇ ಒಳಗೆ ರೂಮ್ದಾಗ ಇರ್ಬೇಕು ನೋಡು. ನಾ ಸುಮ್ಮ ಹಂಗೆ ಬಂದು ನಿಂತೀನಿ. ಫೋನ್ ಇಲ್ಲ ಇಲ್ಲಲ್ಲ ಫೋನ್. ಏ ಬಿಡ್ಬೆ ಬಿಡ, ಕೈಯಾರ ಬಿಡು, ಬಿಟ್ಟರೆ ಬಿಡು. ಫೋನ್ ಇಲ್ಲ ತನ್ನತ್ತಿದ್ದೆಲ್ಲ, ಎಷ್ಟು ಕಳ್ಳಕಂತ್ರಿ ಆಟ ಆಡಕತ್ತಿ ನನ್ನ ಮುಂದೆ. ಇದೇನಿದು ಮತ್ತೆ ಫೋನೇನೇನ ಕಲ್ಲ ಇದು ನನ್ನ ಕೈಯಾಗಿರೋದು? ಹೌದು ಬೇ, ತೊಗೊಂಡಿನಿ ನೋಡಿ ಫೋನ್. ನಾ ರಾಹುಲ್ ಜೊತೆ ಮಾತಾಡಕ್ಕೆ ತೊಗೊಂಡಿನಿ ಫೋನ್. ಮತ್ತು ನನ್ನ ಫೋನ್ ಕೊಡ್ರಿ ಹಂಗಾದ್ರೆ. ನಿನ್ನ ಫೋನ್ ನನ್ನ ಫೋನ್ ಇತ್ತು, ನಿನ್ನ ಫೋನ್ ಯಾಕೆ ಹಿಡಿಲ್ಲ ನಾನು? ಏ ಬಿಡ ಫೋನ್ ಬಿಡು, ಎದಕ್ಕೆ ನಿನ್ನ ಕೊಟ್ಟಂದ್ರೆ ನೋಡ ಮತ್ತೊಂದು ನಿನ್ನ ಏನು ಆಟ ಹಚ್ಚಿ ಬಿಡು ಫೋನ್. ಬಿಡ್ತೀಯೇನಿಲ್ಲ ಒಂದು ಹೊಡಿಲೆ ಮತ್ತಿನ್ನ ಬಿಡುವೆ ನೀ ಬಿಡ ನನ್ನ. ಏನು ನಾಚಿಕ್ ಬಿಟ್ಟು ನಿತ್ಯ ನೀನು? ಎಷ್ಟು ಸಮಾಧಾನ ಇತ್ತಿಲ್ಲ ಮಂದಿ ಕಣ್ಣಿಗೆ, ಇಂಥದೊಂದು ಮಾಡ್ಕೊಂಡು ಕೂತಿ ಒಳಗೆ. ಮಂದಿ ಕಣ್ಣಿಗರೆ ಆಕಳ ಮಾರಕ್ಕಿದ್ದಿ, ಇಂಥದ್ದು ಮಾಡ್ಕೊಂಡು ಕೂತಿ. ಮಂದಿ ನಾ ಹೇಳಿದ್ರೆ ನಂಬುದಿಲ್ಲ ನೀ ಹಿಂಗದಿ ಅಂದ್ರೆ. ಹ್ಞೂ ಹೋಗೊಳಗೆ. ಆಗ ನಿನಗೆ ಇದೇ ಕನ್ ಕಡಿ ವಾರ್ನಿಂಗ್ ಮಾಡಕತ್ತೀನಿ. ಇನ್ನೊಂದ್ಸರಿ ನನ್ನ ಫೋನ್ ತೊಗೊಳೋದಾಗ್ಲಿ, ನನ್ನ ಫೋನ್ ಬಿಟ್ಟು ಕದ್ದು ಮುಚ್ಚ ಹುಡುಗನ ಭೇಟಿ ಆಗೋದಾಗ್ಲಿ, ಏನಾರೇ ಫೋನ್ ಹಚ್ಚೋದಾಗ್ಲಿ ಕಂಡು ಬತ್ತು ಅಂದ್ರೆ ಮತ್ತೆ ನಿನ್ನೆ ನಾ ಉಳ್ಸೋದೇ ಇಲ್ಲ. ಮತ್ತು ನಿನಗೂ ಇಸ ಕೊಟ್ಟು ನಾನು ಇಸ ತೊಗೊಂಡು ಸತ್ತು ಹೋಗು ಸತ್ತು ಹೋಗು ಚಲೋ ಅದು. ಇಟ್ಟು ಜೀವಂತಿದ್ದು ಊರಾಗ ಮಾನ ಮರ್ಯಾದೆ ಕಳ್ಕೊಂಡು ನನಗೆ ಬದುಕು ಅಂತದ್ದು ಏನಿಲ್ಲ. ನಾನು ನಿಮ್ಮ ಅಪ್ಪನ ಜಾಗಕ್ಕೆ ಹೋಗ್ತೀನಿ. ನೀ ಮತ್ತೆ ನೀ ನಮ್ಮ ಮನೆತನ ಮಾನ ಮರ್ಯಾದೆ ತೆಗ್ಯಾಕ ನೀ ನಿತ್ಯ ಅಂದ್ರೆ ಮತ್ತೆ ನಾ ಅದಕ್ಕೂ ಇಸುದಿಲ್ಲ. ತಾಯಿ ಸಿಟ್ಟಿಗೇರಿ ಮಾತಾಡುವಾಗ ಅಂಕಿತಾ ಕೇಳಿಸ್ಕೊಳ್ಳದೇನೆ ತನ್ನ ಸೊಕ್ಕಿಂದ ಆಕೆ ಅಲ್ಲಿಂದ ಒಳಗೆ ಹೋಗ್ಬಿಡ್ತಾ. ಈ ಮನೆ ನಿನ್ನೆ ಅಂಕಿತಾ ನೋಡಿ ಹೋದ ಹುಡುಗನ ಮನೆ ಆಗಿರುತ್ತೆ ಇದು.
ಯವ್ವಾ ಯವ್ವಾ, ವೈನೀರಿ ವೈನೀರಿ.
ಏನಪ್ಪ, ಏನು ಹೇಳು?
ನಾ ಹೊರಗೆ ಹೊಂಟೀನಿ ಬೇ, ದೋಸ್ತರ ಜೊತೆ ಹೊರಗೆ ಹೊಂಟೀನಿ. ಇವತ್ತು ಸೂಟಿ ಐತ್ಲಾ, ಒಂದಿಟ್ಟು ಏನೋ ಕೆಲಸ ಐತತ್ ಕರ್ದಾರ, ಅದಕ್ಕೆ ನಾ ಹೊರಗೆ ಹೊಂಟೀನಿ.
ಸೂಟಿ ಐತಂತೆ ಅಲ್ಲೇ ಹೊಂಟಿ? ಮತ್ತು ಮದ್ವೆದ ಮುಂದೆ ನೋಡಕ್ಕೆ ಬರಲ್ಲ, ಮುಹೂರ್ತಾಗಿರ್ತ ತಗ್ಸೊಂಬರೋನ್ ಬಾ. ನಾ ಒಬ್ಬನೇ ಒಬ್ಬಕ್ನೇ ಎಲ್ಲಿ ಹೋಗ್ಲಿ, ಅದಕ್ಕೆ ಬಾ ನೀನು.
ಏ, ನೀನೇ ಹೋಗ್ಬೇ, ನೀನು ವೈನಿಯರ್ ಹೋಗಿ ತೋರ್ಸೊಂಬರ್ರಿ.
ಹೋಗೇ ಬಿಟ್ಟ ನೋಡಿ ಬಾಡೆ, ತೋರ್ಸೊಂಬರೋಣ ಅಂತಲೇ. ಆಯ್ತಾ, ನಾನು ಈಕಿ ಹೋಗಿ ಕೇಳ್ಕೊಂಬಂದ್ರೆ ಆಯ್ತು, ಮತ್ತೇನು ಮಾಡೋದು. ಇಲ್ಲಿ ಸುನಂದ ಮದುವೆಯಾಗಿ ಎಷ್ಟು ದಿನ ಆದರೂ ಮಗ ವಾಪಸ್ ಹೋದವ ಇಲ್ಲಿಂದ ವಾಪಸ್ ಒಂದು ಫೋನು ಮಾಡಿರಲ್ಲ ತಾಯಿಗೆ. ಹಾಗಾಗಿ ಆಕಿ ಯೋಚನೆ ಮಾಡ್ಕೋತಾ ಅದ ಚಿಂತೆಯೊಳಗೆ ಒಂಥರ ಬೇಜಾರು ಮಾಡ್ಕೊಂಡು ಕುಂತಿರ್ತಾಳೆ.
ಯೋಚನೆ ಮಾಡ್ಕೋತ ಕೂತಿರ್ಬೇಕಾದ್ರೆ ಒಂದು ಫೋನ್ ಬರ್ತೈತಿ. ಆ ಫೋನು ತನ್ನ ಮಗ ಬಾಲರಾಜ್ ಅಂದರೆ ರಾಜಂದೇ ಆಗಿರ್ತೈತಿ. ಆ ಫೋನ್ ನೋಡ್ತಾ ಇದ್ದಂಗೆ, ಹೆಸರು ನೋಡ್ತಾ ಇದ್ದಂಗೆ ತಾಯಿಗೆ ಭೂಮಿ ಆಕಾಶ ಏಕ ಏಕಾದಂಗೆ ಅಷ್ಟು ಖುಷಿ ಆಗುತ್ತೆ.
ಹಲೋ, ಹ್ಞೂ ಹಲೋ ರಾಜ, ಹೆಂಗಪ್ಪ ಆರಾಮದೇನ? ನಾ ಹಚ್ಚಿದ್ರು ಫೋನ್ ರಿಸೀವ್ ಮಾಡಕ್ಕೆ ತಯಾರಿದ್ದಿದ್ದಿಲ್ಲ, ಈಗ ನೆನಪಾಯ್ತನಪ್ಪ ನಿಂಗೆ ತಾಯಿ ಅದೀನ ಅನ್ನೋದು.
ಹಾಂ ಹಲೋ ಬೇ, ಆರಾಮದೀನಿ ನಾನು. ನೀ ಆರಾಮದಿಯಾ? ಅಪ್ಪ ಆರಾಮದನಾ? ಇಲ್ಲ ಹಂಗೇನಿಲ್ಲ, ಒಂದು ಸ್ವಲ್ಪ ಕೆಲಸದಾಗ ಬ್ಯುಸಿ ಆಗಿದ್ದೆ ತಗೋ, ನಾ ಅದಕ್ಕೆ ಹಚ್ಚಕ್ಕಾಗಿದ್ದಿಲ್ಲ, ಏನು ತಪ್ಪು ತಿಳ್ಕೊಬೇಡ.
ಹ್ಞೂ ಆರಾಮದೀವಪ್ಪ, ಆರಾಮದೀವಿ. ಹ್ಞೂ ಮತ್ತೇನಪ್ಪ ಆ ಕಡೆ ಹೋದವ್ರು ಫೋನ್ ಇಲ್ಲ ಏನಿಲ್ಲ, ಮತ್ತೇನು ತಿಳ್ಕೊಬೇಕು ನಾವು?
ಏ ಇಲ್ಲ ಬೇ, ಹಾಗೇನಿಲ್ಲ, ನೀ ತಪ್ಪು ತಿಳ್ಕೊಬೇಡ. ನಾ ಬರ್ತೀನಿ ತಗೋ ಊರಿಗೆ. ನಾಳೆ ಬರ್ತೀನಿ ನಾನು. ನಾಳೆ ಇಲ್ಲ, ನಾಳೆ ರಾತ್ರಿ ಕುಂದಿರ್ತೀನಿ, ನಾಡ್ದು ಬರ್ತೀನಿ. ಸೂಟಿ ಹಾಕೀನಿ, ಅದಕ್ಕೆ ಬರಾಕತ್ತೀನಿ.
ಹೌದಾ, ಚಲೋ ಆಯ್ತಪ್ಪ, ಬಾ ಬಾ. ಭಾಳ ದಿನ ಆಯ್ತಪ್ಪ ನೋಡಿ ಮದುವೆ ಆಗಿ, ಅವಾಗ ಬಂದವರು ಹೋಗೇ ಬಿಟ್ಟಿರ ಆ ಕಡೆ. ಮತ್ತೆ ರಮ್ಯಾ ರಮ್ಯಾ ಬರ್ತಾಳ ಇಲ್ಲ?
ಹಾಂ, ಆಕಿ ಬರ್ತಾ ಬಿಡ್ತಾ ಗೊತ್ತಿಲ್ಲ ಬೇ, ನೋಡ್ತೀನಿ.
ಹಂಗಂದ್ರೆ ಹಂಗಪ್ಪ, ಕರ್ಕೊಂಬಾ.
ನಿಂಗೆ ಗೊತ್ತೇ ಐತಲ್ ಬೇ, ಮತ್ತೇನು ಹೇಳೋದು, ಅದಕ್ಕೆ ಆಕಿ ಬರೋದಿಲ್ಲ, ನಾ ಒಬ್ಬನೇ ಬರ್ತೀನಿ.
ಹ್ಞೂ ಆಯ್ತಪ್ಪ, ನೀ ಅರೆ ಬಾ. ಹೋದವ್ ಮದುವೆ ಆಗಿ ಹೋದವ್ರು ಆ ಕಡೆ ಹೋಗೇ ಬಿಟ್ಟಿರಿ. ನಾನು ಈ ಫೋನ್ ಹಚ್ಚಿಲ್ಲ, ನನ್ನ ಫೋನು ನೀ ರಿಸೀವ್ ಮಾಡಲಿಲ್ಲ, ನನಗರೇ ಚಿಂತೆ ಭಾಳ ಆಗ್ಬಿಟ್ಟಿತ್ತಪ್ಪ, ಏನು ಮಗನೇ ನಮ್ಮ ಮರ್ತು ಬಿಟ್ನನ ತನ್ನಂಗ ಚಿಂತೆ ಆಗ್ಬಿಟ್ಟಿತ್ತು. ನೀ ಯಾರೇ ಬಾರಪ್ಪ, ಭಾಳ ಜೋನ್ ಅನ್ಸತೈತೆ ರಾಜ. ನಾವರೇ ಬಂದೇವಂದ್ರೆ ಸಮೀಪ ದಾರಿ ಅಲ್ಲ, ದೂರ ಬರೋ ದಾರಿ, ಅದಕ್ಕೆ ನೀ ಬಾರಪ್ಪ. ನಿಮ್ಮಪ್ಪನೂ ನಿಮ್ಮಪ್ಪ ಏನೋ ಹಚ್ಚಿದ್ದೆ ಅಂತ ಫೋನ, ಮತ್ತು ನನಗೆ ಇಲ್ಲ ಬಿಸಿ ಅದೀನಿ ಅವಾಗ ಹಚ್ಚೋದಾಗಿಲ್ಲ ಹೇಳ್ಬಿಡು ಅಂತಂದತ್ತ. ಅಟ್ಟೆ ಸಮಾಧಾನ ಆಗಿತ್ತು, ಆದ್ರೂ ಮತ್ತೆ ಎರಡು ದಿನ ಆದ್ರೂ ಹಚ್ಚಿದ್ದಿಲ್ಲಲ್ಲ, ಸಂಕಟ ಆಗತ್ತಪ್ಪ. ಬರ್ರಿ ನಾಳೆ ಆಯ್ತಾ, ನೀನು ಏನೇನು ಇಷ್ಟ ಎಲ್ಲ ಮಾಡಿಟ್ಟಿರ್ತೀನಿ, ಬಾರಪ್ಪ. ನೀನು ತಾಯಿ ಕೈಯಾಗಿಂದ ಒಂದು ಈಟು ನೀನು ಉಂಡೆ ಅಂದ್ರೆ ನನಗೂ ಸಮಾಧಾನ ಆಕೈತಿ, ನನ್ನ ಮಗ ಉಣ್ಣತ್ತಂದು. ಬಾರಪ್ಪ ನಾಳೆ.
ಹ್ಞೂ ಆಯ್ತಳ ಬೇ, ಬರ್ತೀನಿ ಬರ್ತೀನಿ. ಹಾಂ ಆಯ್ತು, ಇಡ್ಲ್ಯಾ?
ಇಡಪ್ಪ ರಾಜ, ಇಡು.
ಮಗ ಬರ್ತಾನೆ ಅನ್ನೋ ಸುದ್ದಿ ಕೇಳಿನೇ ಸುನಂದಾಗ ಭಾಳ ಅಂದ್ರೆ ಭಾಳ ಖುಷಿ ಆಗ್ತೈತಿ. ಏನು ಮಾಡಿದ್ರೂ ತಾಯಿ ಮಗನ ಸಂಬಂಧ ದೂರ ಆಗೋದಿಲ್ಲ ನೋಡ್ರಿ. ಅದು ಎಷ್ಟೇ ಜಗಳಾಡಲಿ ಏನೇ ಮಾಡಲಿ ಅಂದರೂ ಒಂದು ಮನಸ್ಸು ಅನ್ನೋದು ಎಳಿತಿರ್ತೈತಿ. ಹಾಗಾಗಿ ಮಗ ಬರ್ತಾನ ಅನ್ನೋ ಸುದ್ದಿ ಕೇಳಿನೇ ಆಕಿ ಭಾಳ ಅಂದ್ರೆ ಭಾಳ ಖುಷಿ ಆಗ್ಬಿಡ್ತೈತಿ. ಮಗ ಬರ್ತಾನನ್ನೋ ವಿಚಾರ ಕೇಳಿ ಆಕಿ ಅವನಿಗೆ ಏನೇನು ತಿನ್ಬೇಕು ಅನಿಸ್ತೈತಿ, ಏನೇನಿಲ್ಲ, ಏನೇನು ಏನೇನು ಮಾಡಬೇಕು ಅನ್ನೋ ತಯಾರಿ ಒಳಗೆ ಆಲೋಚನೆ ಒಳಗೆ ಬಿದ್ದುಬಿಡ್ತಾಳೆ ಆಕಿ.
ಅತ್ತಿರಿ ಅತ್ತಿರಿ. ಹ್ಞೂ ಹೇಳವ ಹೇಳ. ಮಧ್ಯಾಹ್ನ ರೊಟ್ಟಿ ಮಾಡ್ಲೇನು ಚಪಾತಿ ಮಾಡ್ಲಿ? ನಿನ್ನೆ ರೊಟ್ಟಿ ಮಾಡಿಯಲ್ಲ, ಇವತ್ತು ಚಪಾತಿ ಮಾಡಿಬಿಡು. ಅವರು ಭೀಮು ಶ್ರೀಧರ ತಿನ್ನೋದಿಲ್ಲ, ನಾವು ತಿಂತೇವೆ ಬಿಡು ರೊಟ್ಟಿ, ದಿನ ರೊಟ್ಟಿ ರೊಟ್ಟಿ ಅಂತಾರೆ ಅವರು, ಅದಕ್ಕೆ ಚಪಾತಿ ಮಾಡಿಬಿಡು. ಹ್ಞೂ ಆಯ್ತು ಆಯ್ತು. ಏನು ದವಾಖಾನಿಗೆ ಹೋಗ್ಯಾರನ್ರಿ ಇಬ್ರು? ಹ್ಞೂ ತೋರ್ಸಂಬರಕ್ಕೆ ಹೋಗ್ಯಾರವ ದವಾಖಾನಿಗೆ. ಮತ್ತು ಅವ್ರ ಅಣ್ಣನ ಮದುವೆ ಇಲ್ರಿ, ಮತ್ತೆ ಹ್ಯಾಂಗ್ರಿ ಹೋಗುದ್ರಿ? ಮತ್ತು ಈಗ ಹೆಂಗೆ ಹೋಗಕ್ಕೆ ಬರ್ತೈತಿ? ಮತ್ತು ಈಗ ನಾಲ್ಕರಾಗ ನೇಮ ಮಾಡೋತನ ಕುಬ್ಸ ಮಾಡೋತನ ಹೋಗಕ್ಕೆ ಬರೋದಿಲ್ಲ, ಈಗ ಹಳ ದಾಟಿ ಹೆಂಗೆ ಹೋಗಕ್ಕೆ ಬರ್ತೈತಿ? ಅದಕ್ಕೆ ಮತ್ತು ಅವ್ರ ಅಣ್ಣನ ಮದುವೆ ಇತ್ತಂದ್ರೆ ನಾನು ನಿಮ್ಮ ಮಾವ ಇಲ್ಲ ನೀನು ಭೀಮು ಹೋಗಿ ಬಂದ್ಬಿಡ್ರಿ, ಇಲ್ಲ ನಾಲ್ಕು ಮಂದಿ ಹೋಗಿ ಬಂದ್ಬಿಡ್ರಿ, ಇಲ್ಲ ಮನ್ಯಾಗ ಒಬ್ಬಕ್ನ ಕಳ ನಾ ಇರ್ತೀನಿ, ಆದ್ರೆ ನೀವು ಹೋಗಿ ಬರ್ರಿ.
ಇಲ್ರಿ, ನಾನೇ ಮನ್ಯಾಗ ಇರ್ತೀನಿ, ನೀವೇ ಹೋಗಿ ಬರ್ರಿ. ಅವ್ರ ಅಣ್ಣನ ಮದಿ ಮತ್ತೆ ಕರ್ದಿರ್ತಾರ ಪಾಪ, ಅದಕ್ಕೆ ಹೋಗಿ ಬರ್ರಿ.
ಅತ್ತೆ ಸೊಸೆ ಇಬ್ಬರು ಮಾತಾಡುವಾಗಲೇ ಭಾರತಿ ಮತ್ತು ಶ್ರೀಧರ ಆಸ್ಪತ್ರೆಯಿಂದ ಬರ್ ಬರ್ತಿರ್ತಾರೆ.
ಬಂದೇ ಬಿಟ್ರಲ್ಲ ಭಾರತಿ ಶ್ರೀಧರ್, ಬರ್ರಪ್ಪ. ಹೋಗಿ ಬಂದ್ರೆ ಏನು ಹೇಳಿದ್ರಿ ಡಾಕ್ಟ್ರ್? ಬಂದ್ಲು ನಾಟಕ ರಾಣಿ, ಇಟ್ಟ ಬೇಕಾಗಿರುತ್ತೆ. ಅಲ್ಲಿದೆ ಮುಖ ಸಾನ ಮಾಡ್ಕೊಂಬಂದ ಬೇಕತ್ಲೆ ಸುಸ್ತಾಗತೈತಿ, ನೀನು ಹೋಗಿ ಮಕ್ಕೋತ್ನಂತ ಮಕ್ಕೊಳಕ್ಕಿನ ಗೊತ್ತಿಲ್ಲ ನಿಕ್ಕಿನ ನಾಟಕ.
ಹ್ಞೂ ಬೇ, ತೋರ್ಸ್ಕೊಂಬಂದ್ವಿ. ಏನಿಲ್ಲ, ಸ್ವಲ್ಪ ವೀಕ್ನೆಸ್ ಆಗ್ಯಾಡ್ರಿ, ಸ್ವಲ್ಪ ರೆಸ್ಟ್ ತೊಗೋಬೇಕು ಮತ್ತು ಚಂದಾಗಿ ಹಣ್ಣು ಡ್ರೈ ಫ್ರೂಟ್ಸು ಎಲ್ಲ ತಿನ್ನಬೇಕು, ಸ್ವಲ್ಪ ಕೆಲಸ ಮಾಡೋದು ಕಡಿಮೆ ಮಾಡಕ್ಕೆ ಹೇಳ್ರಿ ಅಂತಂದ್ರು.
ಅಯ್ಯ ಅಯ್ಯ ಶ್ರೀಧರ, ಆಕಿ ಇದ್ದಾಗ ಎಲ್ಲಿ ಕೆಲಸ ಮಾಡ್ತಾಳಪ್ಪ ನೋಡಿ ಅಲ್ಲ ನೀ. ಮತ್ತು ದಿನ ಹಣ್ಣು ತಿಂತಾಳೆ, ಎಲ್ಲ ಡ್ರೈ ಫ್ರೂಟ್ಸ್ ಕುಂತ್ ಕುಂತಲ್ಲೇ ತಿಂತಾಳೆ. ಈಗಂತೂ ಒಂದು ಕಡ್ಡಿ ತೆಗೆದು ಈಚಿಕ್ ತೆಗೆದು ಈಚಿಕ್ ಇಡಲ್ಲೇ ಆಕಿ. ಎಲ್ಲ ಕೆಲಸ ನಾನೇ ಮಾಡಾಕತ್ತೀನಿ. ಮತ್ತಿನ್ನ ಏನಪ್ಪ ಈಕಿಗೆ?
ಹಂಗಲ್ರಿ, ಆ ಡಾಕ್ಟ್ರಿಗೆ ಹೇಳಿದ್ರಿ ಏನಿಲ್ಲ, ಅದಕ್ಕೆ ಹೇಳಿದೆ ರೀ.
ಯಾಕ ಮುಖ ಸಾನ್ ನಡಿಯಲ್ಲ ಬರ್ತಿ, ಏನಾಯ್ತು?
ಏನಿಲ್ರಿ ಅತ್ತಿ, ಸ್ವಲ್ಪ ಸುಸ್ತಾಗತೈತ್ರಿ, ಬಿಸ್ಲಾಗ ಹೋಗಿ ಬಂದಿವಲ್ರಿ, ಅದಕ್ಕೆ ನಾ ಹೊಲ ಸ್ವಲ್ಪ ಒಳಗೆ ಹೋಗಿ ಮಕ್ಕೋತೀನಿ ರೀ, ಆಮೇಲೆ ಊಟ ಮಾಡ್ತೀನಿ ರೀ.
ನಾಟಕ ನೋಡಿಕಿ ನಾಟಕ. ಈಗ ಅದರಟ್ಟು ಮುಖ ಸಾನ ಮಾಡಿ ಅಟ್ ಅತ್ತಿಯರ ಮುಂದೆ ಇದು ಮಾಡಕ್ಕೀಗ ಅಟ್ ಈಗ ಹೋಗುವ ಮುಖ ಹೋಗುವ ಅನ್ಬೇಕಲ್ಲ ಅವ್ರು. ನಾಟಕ ಮಾಡಿ ಹೋಗಿ ಮುಕ್ಕೊಂಡು ಊಟಕ್ಕೆ ಬರ್ತಾ ಊಟಕ್ಕೆ. ಅದೇ ಒಂದು ನೆಪನೇ ಬೇಕಾಗಿತ್ತೆ ಡಾಕ್ಟರ್ ಹೇಳೋದಕ್ಕೆ. ರೋಗಿ ಬಯಸಿದ್ದ ಹಾಲು ಅನ್ನ, ವೈದ್ಯ ಹೇಳಿದ್ದು ಹಾಲು ಅನ್ನ ಅನ್ನಂಗೆ ಆಗೈತಿಕಿಗಿ. ಇನ್ನು ಈಟ್ ಸಿಕ್ಕರೆ ನೆಪ ಸಿಕ್ಕರೆ ಮುಗಿತಲ್ಲ. ನನಗೇನು ಹಸರ್ಕಿ ಬಸರ್ಕಿ ಇರುವುದಿಲ್ಲ, ಬರೀ ಇವ್ರದೇ ಮಾಡ್ಕೋತ ಕುಂದ್ರಲ್ಲ. ನಾ ಒಂದು ಹಬ್ಬಕ್ಕೆ ಕಳ್ಸೋದಿಲ್ಲ, ಒಂದು ಹುಣ್ಣಿಮೆ ಕಳ್ಸೋದಿಲ್ಲ. ನಮ್ಗೇನು ತವ್ರ ಮನಿನೇ ಇಲ್ಲ ಅನ್ನಂಗೆ ಮಾಡಿಬಿಟ್ಟಾರೆ. ಅದಕ್ಕೆ ಇವ್ರ ಮನೆಗೆ ಮದುವೆ ಮಾಡ್ಕೊಂಡ್ ಬಂದಿ ಅನ್ನಂಗೆ ಆಗ್ಬಿಟ್ಟೈತೆ ನನಗಂತೂ. ನಮ್ಮ ಅವನ ಹಬ್ಬಕ್ಕೆ ಕರಿ ಕರಿ ಕರಿತ್ನದ ಹೋಗ್ತೀನಿ, ಯಾಕೆ ಮಾಡ್ಕೋತ ಕುಂದ್ರಲ್ಲಕ್ಕೇನು ಬಾರಂಬರಿ ಕಾಲೇನು ಇವ್ರದೇ ಮಾಡ್ಕೋತ ಕುಂದ್ರಲ್ಲ. ಒಂದೇನು ಹಬ್ಬಿಲ್ಲ ಹುಣ್ಣಿಲ್ಲ, ಬರೀ ಇಲ್ಲಿದೆ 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 ಬರೀ ಇಲ್ಲಿದೆ ಅಂತಾರೆ. ಸಾಕಾಗೈತಿ. ಯಾಕರೆ ಇವ್ರ ಮನೆಗೆ ಮದುವೆ ಆಗಿ ಬಂದಿ ಅನ್ನಂಗೆ ಆಗ್ಬಿಟ್ಟೈತೆ ನನಗಂತೂ. ಹೋಗಪ್ಪ ಶ್ರೀಧರ, ಹೋಗಿ ಮುಖಕ್ಕೆ ಕೈಕಾಲು ಮುಖ ತಕ್ಕೋ ಹೋಗಿ. ಊಟಕ್ಕೆ ಮಾ ಊಟ ಮಾಡಾತೈತಿ, ನಿಮ್ಮ ಮೈನಿ ಅಡುಗೆ ಮಾಡ್ತಾಳ, ಮಾಡಾಕತ್ತಿ ಹೋಗಿ.
ಹ್ಞೂ ಬೇ, ಆಯ್ತು.
ನನ್ನೇನಿಲ್ಲಿ ಕೆಲಸದವ್ರು ಇಟ್ಟಂಗೆ ಇಟ್ಟಾರ ಕಾಣ್ತೈತಿ. ಎಷ್ಟು ಚಂದ ಹೇಳ್ತಾರ ನೋಡು, ತಾವು ಮಾಡೋರಿಗೆ ಗೊತ್ತದ ಎಷ್ಟು ಕಷ್ಟ ಅನ್ನೋದು. ಸುಮ್ ಕೂತು ಹೇಳ್ಬಿಡ್ತಾರೆ, ಇಲ್ಲ ಈಗ ಮಾಡ್ತಾರೆ ಹೋಗಪ್ಪ ಊಟ ಮಾಡಾಕತ್ತಂತೆ. ನಾನು ಒಂದು ದಿನ ಎರಡು ದಿನ ಮದುವೆ ಆಗಿ ಬಂದಾಗಿನಿಂದ ನೋಡಾಕತ್ತೀನಿ. ಅದೇ ಇವರೇ ಕುಂದ್ರಿಸಿ ಕುಂದ್ರಿಸಿ ನಮಗೆ ಮಾಡಿ ಹಾಕಿದ್ರೆ ಇಟ್ಟೊತ್ತಿಗೆ ಸಿಟ್ಟು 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 ಸಿಟ್ಟಕ್ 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 ಮಾಡ್ತಿದ್ರು. ಮತ್ತು ಮಾಡಕ್ಕೆ ಯಾರು ತಾವು ಆರಾಮ್ ಕೂತಾರ, ಮತ್ತು ತಮಗೆ ಹೆಂಗೆ ಗೊತ್ತಾಗಿತ್ತಿದೆ ಕೆಲಸದ್ದು? ಹ್ಞೂ ಸಾಕಾಗೈತಿ. ಎಷ್ಟು ಚಂದ ಹೇಳ್ತಾರೆ ನೋಡ ಅತ್ತಿಯರು. ಆರು ಕೊಟ್ರೆ ಅತ್ತಿ ಕಡೆ, ಮೂರು ಕೊಟ್ರೆ ಸಸಿ ಕಡೆ ಅನ್ನಂಗೆ ಮಾಡ್ತಾರೆ ಒಂದೊಂದು ಸರಿ ಇವರು ಅತ್ತಿರಿ. ಹ್ಞೂ ಹೇಳ್ಬಾ ಸೀತಾ, ಏನು ನಮ್ಮವಾರ ಹಬ್ಬಕ್ಕೆ ಕರ ಕರಿತ್ನತ್ ಹೇಳ್ಯಾರಿ, ಕರೆದಾರಿ ನನಗೆ ಹಬ್ಬಕ್ಕೆ ಬರಾಕತ್ತೇವ, ಏನು ಒಂದು ಹಬ್ಬಕ್ಕಿಲ್ಲ ಹುಣ್ಣಿಮೆಗಿಲ್ಲ, ಏನು ಕಳ್ಸೋದಿಲ್ಲ ಬಿಡೋದಿಲ್ಲ ಅಂತಂದು ಅವರು ಅವರು ಸಿಟ್ಟಿಗೇರ್ಯಾರಿ. ಮತ್ತು ನಾ ಹೋಗ್ತೀನಿ ರೀ ಹಬ್ಬಕ್ಕೆ, ಅವ್ರು ನಿಮಗೆ ಫೋನ್ ಹಚ್ಚಿನೂ ಹೇಳ್ತೀನಿ ಅಂದಾರಿ, ನಾ ಹೋಗ್ತೀನಿ ಹಬ್ಬಕ್ಕೆ. ಮತ್ತು ಇಲ್ಲಿ ಏನು ಇಲ್ಲಿಲ್ಲ ಅಲ್ಲಿಲ್ರಿ ಅತ್ತಿರಿ, ಏನು ಬಾರಮರಿ ಕಾಲ ಏನು ಮಾಡ್ಕೊತ ಕುಂದ್ರಲೇನ್ರಿ ನಾನೇ?
ಹ್ಞೂ, ನಮಗೂ ಸಿಟ್ಟು ಬರುದಿಲ್ಲನ್ರಿ? ಬರೀ ಇಲ್ಲಿ ಇಲ್ಲಿ ಅಂದ್ರೆ ನಾವ್ ಯಾವಾಗ ಹೋಗುತ್ತೆ ಅವ್ರ ಮನೆಗೆ ರೀ? ಎಲ್ಲ ಅಕ್ಷಿ ಬೋಕ್ಷಿ ಅಕ್ಕಿಯಾರ ಹೋಗಿ ಒಂದು ತಿಂಗಳೇನು ಎರಡು ತಿಂಗಳು ಮೂರು ತಿಂಗಳ ತನ ನಾಲ್ಕು ತಿಂಗಳ ತನ ನಿಂತು ಬಂದಾಳ್ರಿ. ಅದಾಳಲ್ರಿ ಮಾಡ್ತಾ. ನಾ ಏನು ಒಬ್ಬಕ್ಕನೇ ಬೇಡ್ಕೊಂಡಿನನ್ರಿ? ನಾನು ಹೋಗ್ತೀನಿ ಸರ್ತಿ ಹಬ್ಬಕ್ಕೆ. ನಾ ಹೊಟ್ಲಿದ್ದಾಗ ಯಾರು ಏನು ಮಾಡ್ಯಾರ್ರಿ? ಎಲ್ಲ ಬರೇ ಆಕಿ ಏನು ಒಂದು ಕೆಲಸ ಮಾಡಿಲ್ರಿ, ಎಲ್ಲಾನು ನಾನೇ ಮಾಡೀನಿ. ನನಗೂ ಹೇಳಿದ್ರು ರೆಸ್ಟ್ ಮಾಡಬೇಕು ಹಂಗೆ ಹಿಂಗತ್. ನಮ್ಮವ್ವ ಕಳ್ಸಂದ್ರೆ ಅವಾಗ ಅಟ್ ಕಳ್ಸಿದ್ರ ತವ್ರ ಮನೆಗೆ ಹೋಗಿ ರೆಸ್ಟ್ ಮಾಡಿ ಬಂದೀನಿ ನಾನು. ತವ್ರ ಮನೆಗೆ ಹೋಗಿನ್ರಿ ನಾ. ಕಳಿಸ್ರಿ ಮತ್ತೆ, ನಾ ಯಾಕೆ ಈಕಿನ್ ಮಾಡ್ಕೋತ ಕುಂದಿರ್ಲಿ, ನಂದೇ ಆಕಿ ಮಾಡೋದಿಲ್ಲ. ಹ್ಞೂ, ನಾ ಹೋಗಕ್ಕೆ ಹೋಗಕ್ಕಿರಿ ಹಬ್ಬಕ್ಕೆ, ಯಾರು ಹೇಳಿದ್ರು ಕೇಳೋದಿಲ್ಲ ನಾನು. ಯಾಕ ಸಿಟ್ಟಿಗೆ ಏರ್ದಂಕ ಅಂತ ಆಕಿಗೂ ಮಾಡಿ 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 ಸಿಟ್ಟು ಬಂದೈತಿ. ಮತ್ತು ನಾವು ಕುಂದ್ರವ್ರು ಮತ್ತು ಯಾರಿಗೇ ಆಗಲಿ ಅವ್ರ ಜಾಗದಾಗಿದ್ರೆ ಸಿಟ್ಟು ಬರೋದೇ ಅದು. ಯಾಕೆ ಹೋಗೋಲ್ಲಕಿ? ಏನ್ರಿ ಹೆಚ್ಚ ಕಮ್ಮಿ ಅಂದ್ರೆ ಮನೆ ಬಿಟ್ಟು ಹೋಗಿ ನಾನು ಸ್ಟೇಜ್ನಾಗದ ಹಾಕಿ ಹೋಗೋಲ್ಯಾಕ ಹಬ್ಬಕ್ಕೆ. ಮತ್ತು ಎಲ್ಲಾನು ಬರೀ ಇಲ್ಲೇ ಇಲ್ಲೇ ಮಾಡ್ಸತ್ತೆ, ಒಂದು ಹಬ್ಬಕ್ಕೆ ಕಳ್ಸೋದಿಲ್ಲ. ಮತ್ತು ಸಿಟ್ಟು ಬರೋದೇ ಇಲ್ಲ ಆಕಿಗೂ ಏಟಾದ್ರು.
ಅವ ಬಾ ಇಲ್ಲಿ ಒಂದಿಟ್ಟು. ಆ ಇದ್ರದ್ದು ಇದು ಸಿಗಲಾಗೈತಿ ಡಾಕ್ಯುಮೆಂಟ್, ಎಲ್ಲಿ ಇಟ್ಟಿ ಕೊಡ್ಬಾ ಒಂದಿಟ್ಟು.
ಯಪ್ಪ, ಯಾವ ಡಾಕ್ಯುಮೆಂಟ್ ಪಿಕ್ಯುಮೆಂಟ್ ನಮಗೆ ಗೊತ್ತಾಗೋದಿಲ್ಲ. ಅಲ್ಲೇ ನೀನು ಹೆಂಡ್ತಿನ ಇಟ್ಟ ಕೇಳಪ್ಪ, ಬಂದೆ ನಿಂದ್ರು.